Hi friends, ನಮಸ್ತೆ. Welcome back to my YouTube channel. ನಾನಿವತ್ತು ಸಿಹಿ ಕಡುಬು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಪ್ಪು ಎಳ್ಳನ್ನ ಬಳಸ್ಬಿಟ್ಟು ಮಾಡ್ತಾ ಇದ್ದೀನಿ. ನಮ್ಮ ಮೂಳೆಗೆ ತುಂಬಾ ಶಕ್ತಿ ಕೊಡುತ್ತೆ, ಹಾಗೆಯೇ ತುಂಬ ರುಚಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಸಿಂಪಲಾಗಿ ನಾವು ಮಾಡ್ಬೋದು ಅಂತ ನೋಡೋಣ. ನಾನಿಲ್ಲಿ ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಫಸ್ಟು ಕಲ್ಲುಗಳೆಲ್ಲ ಇರುತ್ತೆ ಅದೆಲ್ಲ ಕ್ಲೀನ್ ಮಾಡಿ ನಂತರ ಇವಾಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಷ್ಟು ಕಪ್ಪಗಿರೋ ಎಳ್ಳನ್ನು ಬಳಸ್ತಾ ಇದ್ದೀನಿ. ಇದನ್ನು ಕೈಯಿಂದ ಸ್ವಲ್ಪ ಇದನ್ನು ಚೆನ್ನಾಗಿ ನೋಡಿ ಈ ಥರ ಉಜ್ಜಿಬಿಟ್ಟು ಇದನ್ನು ನಾವು ತೊಳಿಬೇಕಾಗತ್ತೆ. ಕಲ್ಲುಗಳೇನಾದರೂ ಒಂದು ಸಣ್ಣ ಪುಟ್ಟದಿದ್ರೂ ಸಹ ನಾವು ಈ ರೀತಿ ಮಾಡೋದ್ರಿಂದ ಅದು ನೀರಲ್ಲಿ ಕರಗಿ ಆ ತಳದಲ್ಲಿ ನಮಗೆ ಇಲ್ಲಿ ಮಣ್ಣು ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ ಇಲ್ಲಿ. ಈಗ ನಾನು ಒಂದು ಸಲ ಇವಾಗ ತೊಳೆದು ನೋಡಿ ಇದನ್ನು ಈ ಥರ ಶೋಧಿಸ್ಕೊಂಡಿದ್ದೀನಿ. ನೋಡಿ ಇವಾಗ ತಳದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಮಣ್ಣಿದೆ ಅಂತ ಅಂದ್ಬಿಟ್ಟು ನೋಡಿ. ಈಗ ಮತ್ತೆ ಪುನಃ ನಾನು ಇನ್ನೊಂದು ಸಲ ನೋಡಿ ಇದನ್ನು ಈ ಥರ ಕೈಯಿಂದ ಉಜ್ಕೊಂಡು ಈ ಥರ ತೊಳ್ಕೊಳ್ತಾ ಇದ್ದೀನಿ. ಮತ್ತು ನಾನಿವಾಗ ನೋಡಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ನಾನು ನೀರನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಈ ಥರ ಕಂಪ್ಲೀಟ್ ಇದು ನೀರು ಡ್ರೈ ಆಗೋದಕ್ಕೆ ಬಿಡಬೇಕು, ಜಸ್ಟ್ ಒಂದು 2ರಿಂದ 3 ನಿಮಿಷ. ನಂತರ ನಾವು ಒಣ ಬಟ್ಟೆಯಿಂದ ನಾವು ಇದನ್ನು ಒಂದು ಸ್ವಲ್ಪ ಈ ಥರ ಹರಡ್ಕೋಬೇಕಾಗತ್ತೆ. ನಂತರ ನಾವು ಇದನ್ನು ಬಿಸಿಲಲ್ಲಿ ಇಡಬೇಕಾಗತ್ತೆ. ನಾನಿಲ್ಲಿ ಬಿಸಿಲಲ್ಲಿ ಇಡ್ತಾ ಇದ್ದೀನಿ ಜಸ್ಟ್ ಒಂದು 3ರಿಂದ 4 ನಿಮಿಷ ಅಷ್ಟೇ, ಅಂದರೆ ನೀರು ಕೈಗೆ ಅಂಟಬಾರ್ದು ಅಷ್ಟೇ. ನೋಡಿ ಇವಾಗ ಆಗಿದೆ ಒಂದು 3-4 ನಿಮಿಷ, ಕೈಗೆ ಯಾವುದೇ ರೀತಿ ಅಂಟುತ್ತಾ ಇಲ್ಲ. ನೋಡಿ ಇಲ್ಲಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಕಲ್ಲಿರೋದ್ರಿಂದ ಸ್ನೇಹಿತರೆ ನಾವು ಆದಷ್ಟು ಕ್ಲೀನಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ನಮ್ಮ ದೇಹಕ್ಕೆ ತುಂಬಾ ಹಾನಿಕಾರಕ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಕ್ಲೀನಾಗಿ ಆಗಿದೆ. ಈಗ ನಾನೊಂದು ಪ್ಯಾನಿಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಕಪ್ಪಗಿರೋ ಎಳ್ಳನ್ನು. ನೀವಿಲ್ಲಿ ಬಿಳಿ ಎಳ್ಳನ್ನು ಬಳಸ್ಬೋದು, ಬಟ್ ಕಪ್ಪು ಎಳ್ಳಷ್ಟು ರುಚಿ ಬರೋದಿಲ್ಲ. ನಾನು ಅಲ್ಲಿ ಯಾವತ್ತೂ ಟ್ರೈ ಮಾಡಿಲ್ಲ. ನೀವು ಕಪ್ಪು ಎಳ್ಳಲ್ಲೇ ಮಾಡಿ ತುಂಬಾ ಒಳ್ಳೆಯದು. ಇದನ್ನು ಒಂದು 2ರಿಂದ 3 ನಿಮಿಷ ಆದರೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಇದು ನೆಂದಿರೋದ್ರಿಂದ ಸ್ವಲ್ಪ ಒಳಗಡೆ ಎಲ್ಲ ಹಸಿ ಇರುತ್ತೆ. ಹಾಗಾಗಿ ನಾವು ಇದನ್ನು ಒಂದು 3ರಿಂದ 4 ನಿಮಿಷ ನಾವು ಇದನ್ನು ಹುರ್ಕೋಬೇಕು. ಈಗ ಹುರಿದಿದ್ದಾಗಿದೆ, ಇವಾಗ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದು ತಣ್ಣಗಾಗಬೇಕು. ಈಗ ನೋಡಿ ಇದು ತಣ್ಣಗಾಗಿದೆ. ಇದನ್ನು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಬೌಲಿಗೆ 3/4 ಕಪ್ಪು ಆರ್ಗ್ಯಾನಿಕ್ ಬೆಲ್ಲನ ಸೇರಿಸ್ಕೊಂಡು ನಾನು ಇದನ್ನು ಆನ್ ಆ್ಯಂಡ್ ಆಫ್ ಮಾಡ್ಕೊಂಡಿದ್ದೀನಿ ಒಂದು 2ರಿಂದ 3 ಸಲ.
ಅದು ಒಂಥರ ಎಳ್ಳು ಅಲ್ಲಲ್ಲೇ ಕಾಣಿಸ್ತಾ ಇತ್ತು.
ನೋಡಿ ಇವಾಗ ಈ ರೀತಿಯಾಗಿದೆ. ಹಾಗೆ ಇದನ್ನು ಇವಾಗ ಉಂಡೆಗಳಾಗಿ ನಾವು ಮಾಡಿ ಇಟ್ಕೋಬೇಕು. ಉಂಡೆ ಅಂದರೆ ನೋಡಿ ಈ ಥರ ಉದ್ದುದ್ದವಾಗಿ ಇರಬೇಕು. ನಾವಿಲ್ಲಿ ಕಡುಬು ಮಾಡ್ತಾ ಇರೋದ್ರಿಂದ ಈ ಥರ ಮಾಡಿ ಇಟ್ಕೊಳ್ತಾ ಇರಬೇಕಾಗುತ್ತೆ.
ನೀವು ಬೇಕಾದರೆ ಉಂಡೆ ಬೆಲ್ಲ ಇದ್ದರೆ ನೀವು ಅದನ್ನು ಸಹ ನೀರಲ್ಲಿ ಕರಗಿಸ್ಬಿಟ್ಟು ಶೋಧಿಸ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತುಂಬ ನೀಟಾಗಿತ್ತು, ಹಾಗಾಗಿ ನಾನು ಡೈರೆಕ್ಟಾಗಿ ಬಳಸಿದ್ದೀನಿ. ಹಾಗೆ ನಾನಿಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂಚೂರು ಚಿಟಿಕೆ ನಾನಿಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಿಗೆ ನಾನಿಲ್ಲಿ 1.5 ಕಪ್ಪು ನೀರನ್ನ ಅಳತೆಯಲ್ಲಿ ನಾನು ಇಲ್ಲಿ ಕಾಯಿಸಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನೀರು ತುಂಬ ಬಿಸಿಯಾಗಿರಬೇಕು. ಈಗ ಒಂದೊಂದೇ ಸ್ವಲ್ಪ ನಾವಿಲ್ಲಿ ನೀರನ್ನ ಹಾಕ್ಕೊಳ್ತಾ ಹಾಗೆ ಇದನ್ನು ಸ್ಪೂನಿಂದ ನಾವು ಕಲಸೋಣ. ಈಗ ನಾನು ತೊಗೊಂಡಿರೋ ನೀರಷ್ಟನ್ನು ನಾನಿಲ್ಲಿ ಬಳಸಿದ್ದೀನಿ. ಒಂದು ಸ್ವಲ್ಪ ಅಂದರೆ ಹಿಟ್ಟು ಒಂಚೂರು ಮೆತ್ತಗಾದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಇವಾಗ ನೋಡಿ ಈ ಥರ ನಾದ್ಕೊಂಡು, ಇದು ತುಂಬ ಬಿಸಿ ಇದೆ, ಜಸ್ಟ್ ಒಂದು 2 ನಿಮಿಷ ನಾವು ಹಾಗೆ ಮುಚ್ಚಿಡಬೇಕು. ನೋಡಿ ಒಂದು 2 ನಿಮಿಷ ಆಗಿದೆ ಇದು.
ಈಗ ಮಾಡ್ತಾರಲ್ಲ ನಮ್ಮ ಡ್ಯೂಟಿ ಹೆಂಗೆ ಕೊಟ್ನ ಕಾಸು ಅವನು.
ಇದನ್ನು ಸ್ವಲ್ಪ ಚೆನ್ನಾಗಿ ಇದನ್ನು ನಾದ್ಕೊಂಡು, ಅಂದರೆ ಜಸ್ಟ್ ಲೈಟಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಇವಾಗ ಬಾಳೆ ಎಲೆನ ನಾನು ಈ ಥರ ಕಟ್ ಮಾಡಿ ತೊಳೆದು ನಾನು ನಂತರ ಈಗ ಇದನ್ನು ಬಳಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಸೈಡಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ನೀರು ಹೆಚ್ಕೊಳ್ತಾ ನೋಡಿ ಈ ಥರ ತೆಳ್ಳಗೆ ನಾವು ಇದನ್ನು ಕೈಯಿಂದ ಈ ಥರ ನಾವು ತಟ್ಕೋಬೇಕು. ನಂತರ ನೋಡಿ ಈಗ ಒಂದು ಹೂರಣ ಮಾಡಿ ಮಾಡ್ಕೊಂಡಿದ್ವಲ್ವ, ಅದನ್ನು ಈಗ ಸ್ವಲ್ಪ ಸ್ವಲ್ಪನೇ ಇದನ್ನು ಮಧ್ಯದಲ್ಲಿ ಹರಡ್ಕೊಂಡು ಈ ಥರ ಬಾಳೆ ಎಲೆನ ನಾವು ಫೋಲ್ಡ್ ಮಾಡಿ ಜಸ್ಟ್ ನೋಡಿ ಈ ಥರ ಸೈಡಲ್ಲಿ ಪ್ರೆಸ್ ಮಾಡಬೇಕು. ಇವಾಗ ನಾನಿಲ್ಲಿ ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡಿದ್ದೆ ಫಸ್ಟೇನೆ, 5 ನಿಮಿಷ ಆಗಿದೆ. ನಂತರ ಈಗ ಒಂದೊಂದೇ ಕಡುಬುಗಳನ್ನ ಮಾಡ್ತಾ ಇಟ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಸಿಂಪಲ್ಲು, ತುಂಬಾ ರುಚಿ ಸ್ನೇಹಿತರೆ. ಖಂಡಿತ ನೀವು ಕಮೆಂಟ್ ಮಾಡ್ತೀರಾ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ. ಇವಾಗ 2 ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಪ್ರತಿಯೊಂದೂ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಆದಷ್ಟು ನಾವು ಸ್ವಲ್ಪ ತುಂಬ ತೆಳ್ಳಗೆ ನಾವು ಕೈಯಿಂದ ಇದನ್ನು ತಟ್ಕೋಬೇಕಾಗತ್ತೆ, ದಪ್ಪ ಇರಬಾರ್ದು ಹಿಟ್ಟು. ಈ ಥರ ನೋಡಿ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ನೋಡಿ ಸೈಡಲ್ಲಿ ಫುಲ್ ಕ್ಲೋಸಾಗಿ ಆಗಿದೆ. ಇವಾಗ ನಾನು ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಸುಮಾರು ಒಂದು 10 ನಿಮಿಷಗಳ ಕಾಲ ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಈಗ ಹೊರಗಡೆ ತೆಗೆದಿಟ್ಟಿದ್ದೀನಿ. ಒಂದೆರಡು ನಿಮಿಷ ತಣ್ಣಗಾಗಬೇಕು. ಇವಾಗ ತಣ್ಣಗಾಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ತೆಳ್ಳಗೆ ತಟ್ಕೊಂಡಿರೋದ್ರಿಂದ ನಿಮಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸಖತ್ತು ರುಚಿಯಾಗಿರುತ್ತೆ ಸ್ನೇಹಿತರೆ, ಯಾಕಂದರೆ ನಾವೆಷ್ಟು ಕ್ಲೀನಾಗಿ ಮಾಡಿದ್ದೀವಿ ಅಂತ ನೀವೇ ನೋಡ್ತಾ ಇದ್ದೀರಾ. ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ಒಂದನ್ನು ಮುರಿದು ತೋರಿಸ್ತಾ ಇದ್ದೀನಿ, ನೋಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬಾ ಸಾಫ್ಟಾಗಿ ಬಂದಿದೆ ಸ್ನೇಹಿತರೆ. ಖಂಡಿತ ರೆಸಿಪಿನ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.